السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد، بلغ العلا بكماله، كشف الدجى بجماله، حسنت جميع خصاله، صلوا عليه وآله. اللهم صل وسلم وبارك عليه. ಅಲ್ಹಮ್ದುಲಿಲ್ಲಾಹ್, ಕಳೆದ 17 ಸಂಚಿಕೆಗಳಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಣ ಸ್ವಭಾವಗಳನ್ನು ನಾವು ಕೇಳ್ತಾ ಅನುಭವಿಸ್ತಾ ಬರ್ತಾ ಇದ್ದೇವೆ. ಅಲ್ಲಾಹು ರಬ್ಬು ಸುಬ್ಹಾನಹು ವ ತಆಲ ಅವೆಲ್ಲವನ್ನು ಕೂಡ ಸತ್ಕರ್ಮಗಳಲ್ಲಿ ಒಳಪಡಿಸಲಿ, ಅವುಗಳಿಂದ ನಮ್ಮ ಬದುಕಿನಲ್ಲಿ ದೊಡ್ಡ ಪರಿಣಾಮವನ್ನು ತರಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಇನ್ಶಾ ಅಲ್ಲಾಹ್ ಕೆಲವೇ ದಿನಗಳಲ್ಲಿ ಶಮಾಯಿಲ್ ಮುಗಿದು ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬದುಕು ಸವೆದ ಆ ಧನ್ಯ ಸೀರದ ಬಗ್ಗೆ, ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹುಟ್ಟು ಮತ್ತು ಆ ಮರಣದವರೆಗಿನ ಆ ಅದ್ಭುತವಾದ ಮೈನವಿರೇಳಿಸುವಂತಹ ಕಷ್ಟ ಕಾರ್ಪಣ್ಯಗಳು ಸಹಿಸಿದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಆ ಬದುಕು, 63 ವರ್ಷಗಳ ಬದುಕು, ಆ ಬದುಕನ್ನು ನಾವು ಇನ್ಶಾ ಅಲ್ಲಾಹ್ ಕಲಿಯಲಿಕ್ಕಿದ್ದೇವೆ. ಇಂದಿನ ದಿನ ಈ ಸಂಚಿಕೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆರಾಧನೆ ಬಗ್ಗೆ ನಾವು ಕಲೀಲಿಕ್ಕೆ ಇದ್ದೇವೆ ಇನ್ಶಾ ಅಲ್ಲಾಹ್. ಸೃಷ್ಟಿಗಳ ಪೈಕಿ ಅತಿ ಹೆಚ್ಚು ಭಯಭಕ್ತಿ ಉಳ್ಳವರಾಗಿದ್ದರು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸೃಷ್ಟಿಗಳಲ್ಲಿ ಅತಿ ಹೆಚ್ಚು ಜಾಗೃತೆ ಹಾಗೂ ಭಯಭಕ್ತಿ ಉಳ್ಳವನು ನಾನು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಸ್ವಹಾಬರೊಂದಿಗೆ ಹೇಳ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬದುಕಿನುದ್ದಕ್ಕೂ ಅವರ ಆರಾಧನೆಗಳನ್ನು ಕಂಡ ಸಹಾಬರಾಗಲಿ ಪತ್ನಿಯರಾಗಲಿ ಎಲ್ಲರಲ್ಲೂ ಕೇಳಿದರೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬದುಕು ಒಂದು ಅದ್ಭುತವಾದ ಬದುಕಾಗಿತ್ತು, ಅವರ ಆರಾಧನೆ ಅದ್ಭುತವಾಗಿತ್ತು ಎಂದು ವರದಿಗಳಲ್ಲಿ ಕಾಣಬಹುದು. ಅಲ್ಲಾಹನ ಕುರಿತಾಗಿರುವ ಅರಿವು ಈ ಇತರರಿಗಿಂತ ಪ್ರವಾದಿಗಳಿಗೆ ಜಾಸ್ತಿ ಇರುತ್ತೆ. ಅದರಲ್ಲೂ ಅಶ್ರಫುಲ್ ಖಲ್ಕ್, ಸೃಷ್ಟಿಗಳಲ್ಲಿ ಶ್ರೇಷ್ಠರಾದ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಅಲ್ಲಾಹನ ಕುರಿತಾದ ಅಪಾರವಾದ ಜ್ಞಾನ ಇತ್ತು.
ಒಂದು ವಿಚಾರದ ಕುರಿತು, ಒಂದು ವಸ್ತುವಿನ ಕುರಿತು ನಮಗೊಂದು ಉದಾಹರಣೆಯಾಗಿ ಇದನ್ನೇ ತೆಗೆದುಕೊಳ್ಳೋಣ. ಇದರ ಬಗ್ಗೆ, ಇದರ ಒಂದು ನಿರ್ಮಾಣ ವಿಚಾರಗಳಲ್ಲಿ ನನಗೆ ಒಂದು ಅರಿವಿದ್ರೆ ಹೇಗೆ ನಿರ್ಮಾಣ ಮಾಡ್ತಾರೆ, ಸೊ ಇದರ ಒಂದು ಅರಿವು ನನಗಿದ್ರೆ ಇದು ನನಗೆ ಆಪ್ತವಾಗುತ್ತೆ ಅಂತ ಹೇಳಿದರೆ ಇದರ ಎಲ್ಲವೂ ನನಗೆ ಗೊತ್ತು. ಅದೇ ರೀತಿ ಅಲ್ಲಾಹನು, ಆ ಅಲ್ಲಾಹ್ ಎಂಬ ಆ ದೇವರ ಬಗ್ಗೆ, ಅಲ್ಲಾಹ್ ಆ ಇಲಾಹನ ಬಗ್ಗೆ ಕಂಪ್ಲೀಟ್ ಆಗಿ ಒಂದೊಂದೇ ವಿಚಾರಗಳನ್ನು ಕುಲಂಕುಷವಾಗಿ ಆಳವಾಗಿ ತಿಳಿದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಅಲ್ಲಾಹನೊಂದಿಗಿರುವ ಪ್ರೀತಿ, ಅಲ್ಲಾಹನೊಂದಿಗಿರುವ ಕೃತಜ್ಞತೆ, ಅಲ್ಲಾಹನೊಂದಿಗಿರುವ ವಿಧೇಯತೆ ಇದು ಬಹಳ ಆಗಿರುತ್ತೆ. ಸೊ ಆದ್ದರಿಂದಲೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆರಾಧನೆಗಳಲ್ಲಿ ಹೆಚ್ಚು ಪರಿಣಾಮ ಬೀರುತ್ತಿದ್ದವು ಸಹಾಬರ ಮೇಲೆ. ಅಂದರೆ ಅಲ್ಲಾಹನ ಕುರಿತಾಗಿರುವ ಅರಿಕೆಗಳು, ಅಲ್ಲಾಹನ ಕುರಿತಾಗಿರುವ ಜ್ಞಾನಗಳು ಅಧಿಕವಾಗಿದ್ದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಲ್ಲಾಹನಿಗಾಗಿ ನಿರ್ವಹಿಸುವಂತಹ ನಮಾಜುಗಳಲ್ಲಿ, ಜಕಾತ್ಗಳಲ್ಲಿ, ಸೌಮುಗಳಲ್ಲಿ ಎಲ್ಲದರಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ವಿಶೇಷವಾದಂತಹ ಒಂದು ಶಕ್ತಿ ಆ ಆರಾಧನೆಗಳಲ್ಲಿ ನಮಗೆ ಕಾಣಬಹುದಿತ್ತು. ಸದಾ ಸಮಯ ಆರಾಧನೆಗಳಲ್ಲಿ ಮಗ್ನರಾಗುತ್ತಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅಲ್ಲಾಹನು ಇಚ್ಛಿಸಿದ ಆದರೂ ಅಲ್ಲಾಹನು ಇಚ್ಛಿಸಿದ ರೀತಿಯಲ್ಲಿ ನನಗೆ ಆರಾಧನೆ ನಿರ್ವಹಿಸಲು ಸಾಧ್ಯವಾಗ್ತಾ ಇಲ್ಲ ಅನ್ನುವಂತಹ ಒಂದು ಕೊರಗು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗಿತ್ತು. ಆ ರೀತಿಯಾಗಿ ಅದರಿಂದಲೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಾತ್ರಿ ವೇಳೆಯಲ್ಲೆಲ್ಲ ನಮಾಜುಗಳನ್ನು ಮಾಡುವುದು ನಮಗೆ ನಮಗೆ ವರದಿಗಳಲ್ಲಿ ಕಾಣಬಹುದು. ನಾನು ತಿಳಿದಿರುವಷ್ಟು ನೀವು ತಿಳಿದಿದ್ರೆ ನೀವು ಕಡಿಮೆ ನಕ್ಕು ಹೆಚ್ಚು ಅಳುತ್ತಿದ್ರಿ, ಬಕೈತುಂ ಕೆಸೀರಾ ಅನ್ನುವಂತಹ ಒಂದು ಹದೀಸ್ ಇದೆ. ಅಂದರೆ ಅಲ್ಲಾಹನ ಕುರಿತಾಗಿರುವ ಅಥವಾ ನನಗೆ ಗೊತ್ತಿರುವಂತಹ ವಿಚಾರ ನಿಮಗೆ ತಿಳಿದಿದ್ರೆ ನೀವು ಅಧಿಕ ನಗ್ತಾ ಇರಲಿಲ್ಲ, ನೀವು ಅಳ್ತಾ ಇದ್ರಿ. ಸೊ ಅಷ್ಟಕ್ಕೂ ರಹಸ್ಯವಾದ ಎಷ್ಟೋ ವಿಚಾರಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾಗಿ ವರದಿಯಾಗಿದೆ. ನಾನು ಸ್ವರ್ಗ ಮತ್ತು ನರಕವನ್ನು ನೋಡಿ ತಿಳಿದಿದ್ದೇನೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀವು ತಿಳಿದಿದ್ದಾದರೂ ಏನು ಎಂಬ ಪ್ರಶ್ನೆಗೆ ಉತ್ತರವಾಗಿ ನಾನು ಸ್ವರ್ಗ ಮತ್ತು ನರಕವನ್ನು ನೋಡಿ ತಿಳಿದಿದ್ದೇನೆ ಎಂದು ಹೇಳಿದ್ದಾಗಿ ಒಂದು ಕಡೆ ಹದೀಸ್ಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಪ್ರಪಂಚದ ಅಂತ್ಯದ ಬಗ್ಗೆ ಎಲ್ಲವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಚೆನ್ನಾಗಿ ತಿಳಿದಿದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರತಿಯೊಂದನ್ನು ತಿಳಿದಿರುವ ಹಾಗೆ ಅಂತ್ಯದಿನದ ಕುರಿತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಿಳಿದಿದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಜು, ನಮಾಜ್, ರಾತ್ರಿಯ ನಮಾಜ್ಗಳು, ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸುನ್ನತ್ ನಮಾಜುಗಳು, ಲುಹಾ, ತಹಜ್ಜುದು, ಈ ರೀತಿಯಾಗಿ ಮತ್ತು ವ್ರತಾನುಷ್ಠಾನ ಹೇಗೆ ಇತ್ತು ಅನ್ನುವಂತಹದ್ದನ್ನು ಒಂದೊಂದೇ ಆಗಿ ನಾವು ಕಲಿಯಬೇಕಾದ ಅಗತ್ಯತೆ ಇದೆ. ಉಜು ಅಂತ ಬರುವಾಗ ಉಜುವಿನಲ್ಲಿ ಪರಿಪೂರ್ಣವಾದ ಸುನ್ನತ್ಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸ್ತಾ ಇದ್ದರು. ಪರಿಪೂರ್ಣವಾದ ಸುನ್ನತ್ ಅಂತ ಹೇಳಿದರೆ ಪರಿಪೂರ್ಣವಾದಂತಹ ಉಜು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿರ್ವಹಿಸುತ್ತಿದ್ದರು. ಅದೇ ರೀತಿ ಸ್ನಾನವೂ ಕೂಡ ಹಾಗೇ ರೂಢಿ ಮಾಡಿಕೊಂಡಿದ್ದರು. ಉಜು ಮಾಡಿದರೆ ಮಾತ್ರ ಆರಾಧನಾ ಕರ್ಮಗಳು ಪೂರ್ಣವಾಗುವುದು ಎಂದು ಹೇಳ್ತಾ ಇದ್ರು. ಸಂಪೂರ್ಣವಾದ ಉಜು ಪುಣ್ಯದಾಯಕವಾಗಿದೆ ಮತ್ತು ಪಾಪಗಳನ್ನು ಮನ್ನಿಸಲ್ಪಡುವುದು ಎಂದು ಹದೀಸ್ಗಳಲ್ಲಿ ವರದಿಯಾಗಿವೆ. ಉಜೂನಲ್ಲೂ ಒಂದು ಸೌಂದರ್ಯ ಅಡಗಿದೆ ಅನ್ನುವಂತಹ ಒಂದು ಮಹತ್ತರವಾದ ಒಂದು ವಿಚಾರ ಇದರಲ್ಲಿ ಅಡಕವಾಗಿವೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಂಗಸ್ನಾನ ಅಂದರೆ ಉಜು ಅದು ಸಂಪೂರ್ಣವಾಗಿತ್ತು. ಸಂಪೂರ್ಣವಾದ ಉಜು ಎಂದರೆ ಅತಿಯಾಗಿ ನೀರು ಬಳಸುವುದಲ್ಲ. ನಮ್ಮಲ್ಲಿ ಕೆಲವರಿಗೆ ಆ ರೀತಿಯಾದಂಥ ಒಂದು ಊಹೆ ಇದೆ, ಅತಿಯಾದ ನೀರು ಬಳಸುವುದಲ್ಲ, ಬದಲಾಗಿ ಎಲ್ಲ ಅಂಗಾಂಗಗಳಿಗೂ ನೀರನ್ನು ತಲುಪಿಸುವುದಾಗಿದೆ. ಪ್ರತಿಯೊಂದು ಅಂಗಗಳಿಗೂ ನೀರು ತಲುಪಿಸಬೇಕು. ಸುಕ್ಕುಗಟ್ಟಿದ ಸ್ಥಳಗಳಲ್ಲಿ ಜಾಗೃತಿಯಿಂದ ಶುಚೀಕರಿಸಬೇಕು. ಸುಕ್ಕುಗಟ್ಟಿದ ಸ್ಥಳಗಳಲ್ಲೆಲ್ಲ ಬಹಳ ತಿಕ್ಕಿ ತೊಳೆಯಬೇಕಾಗಿ ಏನು ಹದೀಸ್ಗಳಲ್ಲಿದೆ. ಈಗ ಏನು ಈ ಗಡ್ಡ ಇರುವವರು ಆ ಗಡ್ಡ ಏನು ಬಹಳ ನಿಬಿಡವಾದಂತಹ ಗಡ್ಡ ಅಂದರೆ ಈಗ ಮುಂದೆ ಒಬ್ಬ ನಿಂತು ನಮ್ಮನ್ನು ನೋಡಿದರೆ ಅಥವಾ ನಮ್ಮೊಂದಿಗೆ ಮಾತನಾಡುವಾಗ ನಮ್ಮ ಈ ಒಂದು ಗಡ್ಡದ ಒಳಗೆ ಏನು ಈ ಸ್ಕಿನ್ಗಳು ಕಾಣ್ತಾ ಇರದಿದ್ರೆ, ಚರ್ಮಗಳು ಕಾಣ್ತಾ ಇರದಿದ್ರೆ ಅದನ್ನು ಏನು ಒಂದು ಗಾಢವಾದ ಅಥವಾ ಏನು ಗಡ್ಡ ಅಂತ ನಾವು ಸಾಧಾರಣವಾಗಿ ಹೇಳ್ತೇವೆ. ಅಂತಹ ಗಡ್ಡ ಏನಿದೆ ಆ ಗಡ್ಡಗಳಿಗೆ ಈ ತಿಕ್ಕಿ ತೊಳೆಯುವುದು ಕಡ್ಡಾಯವಾಗಿದೆ. ಶಾಫಿ ಪ್ರಕಾರ, ಶಾಫಿ ಮದ ಪ್ರಕಾರ ಅವುಗಳನ್ನು ತಿಕ್ಕಿ ತೊಳೆಯುವುದು ಕಡ್ಡಾಯವಾಗಿದೆ ಎಂದು ಫಿಕ್ಹ್ನ ಶಾಫಿ ಫಿಕ್ಹ್ನ ಗ್ರಂಥಗಳಲ್ಲೆಲ್ಲ ಕಾಣಬಹುದು. ಅಂಗಾಂಗಗಳನ್ನು ತೊಳೆಯಲು ನಿಶ್ಚಯಿಸಿದ ಭಾಗಕ್ಕಿಂತಲೂ ಸ್ವಲ್ಪ ಅತಿಯಾಗಿಯೇ ತೊಳೆಯಬೇಕು. ಅಂದರೆ ಸುನ್ನತನ್ನು ಲಭಿಸಬೇಕಾದರೆ ಆ ವಿಚಾರವಾಗಿ ಒಂದು ಅಧ್ಯಯನ ಮಾಡಿದರೆ ನಮಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿ ಈ ಪೂರ್ಣವಾಗಿ ತೊಳೆಯುವವರ ಅಂಗಾಂಗಗಳು ಅದು ಅಂತ್ಯ ದಿನದಂದು ಪ್ರಕಾಶಿಸುತ್ತವೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ವಾಗ್ದಾನ ಮಾಡಿದ್ದಾರೆ.